ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಮತ್ತೊಂದು ಟ್ರೆಡಿಷನಲ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬಾಳೆ ದಿಂಡಿಂದ ಮಾಡ್ತಕ್ಕಂಥ ಬಾಳೆ ದಿಂಡಿನ ಹುಡಿ. ನೋಡಿ, ಇದು ಮಾರ್ಕೆಟಿಂದ ತಂದಿರ್ತಕ್ಕಂಥ ಬಾಳೆ ದಿಂಡು. ಮೊದಲಿಗೆ ನಾವು ಇದರ ಹೊರ ಲೇಯರ್ಗಳನ್ನು ತೆಕ್ಕೊಳ್ಳೋಣ. ಚಾಕುನಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ಹೊರಗಿನ ಲೇಯರ್ಸ್ನ ತೆಕ್ಕೊಂಡು ಒಳಗೆ ಇರ್ತಕ್ಕಂತಹ ಎಳೆಯದಾದ ಬಾಳೆ ದಿಂಡಿನ ಭಾಗದಿಂದ ಈ ರೆಸಿಪಿ ಮಾಡ್ತಕ್ಕಂಥದ್ದು. ಇದರ ಎರಡೂ ತುದಿಗಳನ್ನು ಕಟ್ ಮಾಡಿ ತೆಕ್ಕೊಳ್ಳೋಣ, ಕಪ್ಪಗಾಗಿದೆ. ನಂತರ ಇದನ್ನು ಗಾಲಿಗಳಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಚಾಕುನಲ್ಲಿ ಕಟ್ ಮಾಡಲಿಕ್ಕೆ ಭಾಳ ಕಷ್ಟ. ಈಳಿಗೆ ಮನೆ ಇದ್ದರೆ ಅದರಲ್ಲಿ ಮಾಡ್ಬೋದು. ನೋಡಿ, ಈ ರೀತಿ ತೆಳುವಾಗಿ ಸ್ಲೈಸಸ್ಗಳನ್ನು ಮಾಡ್ಕೋಬೇಕು. ಸ್ಲೈಸಸ್ನ ಮಾಡುವಾಗ ಕೈ ಬೆರಳಿಂದ ನಾರುಗಳನ್ನು ಹೀಗೆ ಸುತ್ತಕೊಂಡು ತೆಕ್ಕೋಬೇಕಾಗುತ್ತೆ. ಈ ಬಾಳೆದಿಂಡು ತುಂಬ ಬೆಳೆದಿದೆ, ಹಾಗೆ ನಾರು ಸಹ ಇದರಲ್ಲಿ ಅಷ್ಟಿಲ್ಲ. ಹಾಗಾಗಿ ನೋಡಿ, ಹೆಚ್ಚು ನಾರು ಬರ್ತಾ ಇಲ್ಲ. ಹೀಗೆ ಕಟ್ ಮಾಡಿದ ಸ್ಲೈಸ್ಗಳನ್ನು ನೀರಿನೊಳಗೆ ಹಾಕಿಟ್ಕೊಬೇಕಾಗುತ್ತೆ. ಕೆಲವರು ಇದನ್ನು ಮಜ್ಜಿಗೆ ನೀರಲ್ಲೂ ಹಾಕಿಡ್ತಾರೆ, ಕಪ್ಪು ಬಣ್ಣಕ್ಕಿದು ತಿರುಗಬಾರ್ದು ಅಂತ ಹೇಳಿಬಿಟ್ಟು. ನಂತರ ಈ ಸ್ಲೈಸಸ್ನ ಒಂದ್ರ ಮೇಲೆ ಒಂದಿಟ್ಕೊಂಡು ಚಿಕ್ಕದಾಗಿ ಪಲ್ಯಕ್ಕೆ ಹೆಚ್ಚಿದ ಹಾಗೆ ಹೆಚ್ಚಿಕೊಳ್ಳೋಣ. ಈ ಬನಾನಾ ಸ್ಟೆಮ್ನ ತುಂಬ ಒಳ್ಳೆಯ ಹೆಲ್ತ್ ಬೆನಿಫಿಟ್ ಏನು ಗೊತ್ತಾ ವೀಕ್ಷಕರೇ? ಇದು ಕಿಡ್ನಿ ಹೆಲ್ತ್ನ ಮೇಂಟೈನ್ ಮಾಡಲಿಕ್ಕೆ ತುಂಬ ಉಪಯುಕ್ತಕಾರಿಯಾಗಿದೆ. ಕಿಡ್ನಿ ಸ್ಟೋನ್ ಆದಾಗ ಇದರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಡಿಸಾಲ್ವ್ ಆಗುತ್ತೆ. ಅದೇ ರೀತಿ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಇದು ಒಳ್ಳೆಯ ಮದ್ದು. ಇದರಲ್ಲಿ ವೈಟಮಿನ್ B6, potassium ತುಂಬ ಇರೋದ್ರಿಂದ ಇದರಿಂದ ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡಲಿಕ್ಕೆ, ಹಾರ್ಟ್ ಹೆಲ್ತ್ನ ಮೇಂಟೈನ್ ಮಾಡಲಿಕ್ಕೆ, ಹಾಗೆ ಮೆಟಬಾಲಿಸಮ್ ಇಂಪ್ರೂವ್ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ಬಾಡಿಯನ್ನು ಕೂಲಾಗಿಡ್ಲಿಕ್ಕೂ ಸಹ ಇದು ತುಂಬ ಸಹಾಯ ಮಾಡುತ್ತೆ. ಹೀಗೆ ಹೆಚ್ಚಿದ ದಿಂಡನ್ನು ಸಹ ನೀರೊಳಗೆ ಹಾಕಿಟ್ಕೊಳ್ಳಿ, ಕಪ್ಪಗಾಗಬಾರ್ದು. ನಂತರ ಒಂದು ಮರದ ಕಡ್ಡಿಯ ಸಹಾಯದಿಂದ ಈ ಹೋಳುಗಳನ್ನೆಲ್ಲ ಹೀಗೆ ತಿರುಗಿಸಿ ಒಮ್ಮೆ. ಈ ನಾರುಗಳೇನಾದ್ರು ಇನ್ನೂ ಉಳಿದಿದ್ರೆ ಈ ಮರದ ಕಡ್ಡಿಗೆ ಸುತ್ತಕೊಳ್ಳುತ್ತೆ. ಹೀಗೆ ಒಂದೆರಡು ಮೂರು ಬಾರಿ ತಿರುಗಿಸೋದ್ರಿಂದ ಎಲ್ಲ ಫೈಬರ್ಗಳು ನೋಡಿ ಹೇಗೆ ಮರದ ಕಡ್ಡಿಗೆ ಸುತ್ತಕೊಳ್ತಾ ಇದೆ ಅಂತ ಹೇಳಿಬಿಟ್ಟು. ಕೆಲವೊಮ್ಮೆ ಬೇಯಿಸಿದಾಗಲೂ ಸಹ ನಾರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬೇಯಿಸುವಾಗಲೂ ಸಹ ಹೀಗೆ ಮರದ ಕಡ್ಡಿಯಿಂದ ಒಂದ್ಸತಿ ಹೀಗೆ ಅಲ್ಗಾಡಿಸಿದ್ರೆ ಎಲ್ಲ ನಾರುಗಳು ಸುತ್ತಕೊಂಡು ಕಡ್ಡಿಯೊಂದಿಗೆ ಬರುತ್ತೆ. ಒಗ್ಗರಣೆ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. 1 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಹಾಗೂ ಒಂದು ಒಣಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು, ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬಂದಾಗ ಈ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಬಾಳೆ ದಿಂಡನ್ನು ಸ್ಕ್ವೀಸ್ ಮಾಡಿ ಇದಕ್ಕೆ ಹಾಕಿ ಬೇಯಿಸ್ಕೋಬೇಕು. ಇದು ನೀರಿನ ಅಂಶ ಹೊಂದಿರೋದ್ರಿಂದ ಬೇಯಲಿಕ್ಕೆ ಶುರುವಾಗಕ್ಕೂ ನೀರು ಬಿಟ್ಕೊಳ್ಳುತ್ತೆ. ಅದರಿಂದ ಸ್ವಲ್ಪ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಹಾಕಿ.
ಅಷ್ಟು ಬಾಳೆ ದಿಂಡನ್ನ ಹಾಕಿ ಒಂದೆರಡು ಸತಿ ಕೈ ಆಡಿಸಿ ಒಂದು ಕಾಲು ಲೋಟ ನೀರು ಹಾಕಿ ಇದನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ನೀರು ಹೆಚ್ಚು ಹಾಕೋದು ಬೇಡ. ಈಗ ನಾವು ಉದ್ದಿನಬೇಳೆ ಪುಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಮಗೆ 2 ಸ್ಪೂನ್ ಉದ್ದಿನಬೇಳೆ ಪುಡಿ ಸಾಕು. ಬಟ್ ನಾನಿಲ್ಲಿ ಅರ್ಧ ಬಟ್ಲು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಯಾಕೆಂದರೆ 2 ಸ್ಪೂನ್ ಉದ್ದಿನಬೇಳೆ ಮಿಕ್ಸರಲ್ಲಿ ನುರಿಯಲ್ಲ ಅಂತ. ಇದನ್ನು ನಾವು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಬ್ರೌನ್ ಕಲರ್ ಬಣ್ಣ ಬರೋವರೆಗೆ ನಾವು ಉದ್ದಿನಬೇಳೆನ ಹುರ್ಕೊಳ್ಳೋಣ. ಈ ಕಡೆ ಬಾಳೆ ದಿಂಡು ಬೇಯ್ತಾ ಇದೆ ನೋಡಿ, ಸ್ವಲ್ಪ ಮೆತ್ತಗಾಗಿದೆ. ಇದೇನು ತೀರಾ ಮೆತ್ತಗಾಗಿ ಬೇಯೋಂಥ ಪದಾರ್ಥ ಅಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಬೆಲ್ಲದ ಚೂರನ್ನು ಹಾಕಿ ಮತ್ತೆ ಮುಚ್ಚಿ ಇದನ್ನು ಬೇಯಿಸೋಣ. ಹುರಿದಿಟ್ಟಕ್ಕಂತಹ ಉದ್ದಿನಬೇಳೆ ತಣ್ಣಗಾಗಿದೆ. ಈಗ ಇದನ್ನು ನಾವು ಮಿಕ್ಸರಿಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ರೆಡಿಯಾಗಿದೆ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು. ನೋಡಿ, ಇದು ಬಾಳೆ ದಿಂಡೀಗ ಸಂಪೂರ್ಣವಾಗಿ ಬೆಂದಿದೆ. ಈಗ ಇದಕ್ಕೆ 2 ಸ್ಪೂನಷ್ಟು ಪುಡಿ ಮಾಡಿರೋ ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನೀರು ಸಂಪೂರ್ಣ ಆರೋಗಿರೋದ್ರಿಂದ ಮತ್ತೆ ಒಂದು ಕಾಲು ಲೋಟದಷ್ಟು ನೀರು ಹಾಕಿಬಿಟ್ಟು ಇದನ್ನು ಒಂದು 3ರಿಂದ 4 ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಬಾಳೆ ದಿಂಡು ಉದ್ದಿನ ಹುಡಿಯೊಂದಿಗೆ ಸೇರ್ಕೊಂಡ್ಬಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ಫ್ಲೇಮ್ ಆಫ್ ಮಾಡೋಣ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ತಣ್ಣಗಾದ ನಂತರ ಇದಕ್ಕೆ ಒಂದು ದೊಡ್ಡ ಲೋಟ ಸಿಹಿ ಮೊಸರು ಹಾಕಬೇಕಾಗತ್ತೆ. ಜೊತೆಯಲ್ಲಿ ಒಂದು ಕಾಲು ಲೋಟದಷ್ಟು ನೀರನ್ನು ಸಹ ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೊನೆಯಲ್ಲಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂತಹ ಹಸಿಮೆಣಸು ಹಾಗೂ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೇಕು. ಟ್ರೆಡಿಷ್ನಲ್ ಆಗಿ ವೈದಿಕಗಳಲ್ಲಿ ಮಾಡುವಾಗ ಹಸಿಮೆಣಸು ಕೊತ್ತಂಬರಿ ಸೊಪ್ಪೇನು ಹಾಕೋದಿಲ್ಲ, ಬಟ್ ನಾವು ರುಚಿಗೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ರುಚಿ ರುಚಿಯಾದ ಆರೋಗ್ಯಕರವಾದ ಬಾಳೆ ದಿಂಡಿನ ಉದ್ದಿನ ಹುಡಿ ಸವಿಯಲು ಸಿದ್ಧ.